ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ info with Vikki YouTube channel. ನೀವೇನಾದರೂ SLC ರಿಸಲ್ಟ್ಗೆ ವೆಯ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ನಿಮಗೆ ಒಂದು ಭರ್ಜರಿಯಾದ ಗುಡ್ ನ್ಯೂಸ್ ಬಂದಿದೆ. ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನಲ್ಲಿ ಆಲ್ ಅನ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ನೀವು ಆಲ್ ಅಂತ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿದಾಗ ನಾನು ಹಾಕೋ ಈ ರೀತಿ ಎಲ್ಲ ಗೌರ್ಮೆಂಟ್ ಅಪ್ಡೇಟ್ಸ್ಗಳು ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತೆ. ಅದನ್ನ ನೀವು ಕ್ಲಿಕ್ ಮಾಡಿ ನೋಡ್ಬೋದಾಗಿರುತ್ತೆ. ಹಾಗಾಗಿ ಇಂಪಾರ್ಟೆಂಟ್ ವೀಡಿಯೋಗೆ ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ ವೀಡಿಯೋನ ನೋಡೋಕ್ಕೆ ಶುರು ಮಾಡಿ. ಈಗ ನಾನು ಡೈರೆಕ್ಟು ಟಾಪಿಕ್ಗೆ ಬರ್ತೀನಿ. ನೀವು ವೆಯ್ಟ್ ಮಾಡ್ತಾ ಇರ್ತೀರ, ಯಾವಾಗ ರಿಸಲ್ಟ್ ಬರುತ್ತೆ ಏನು ಅಂತ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಹಾಗಾಗಿ ವಿಡಿಯೋನ ಫುಲ್ಲು ನೋಡಿ. ಮತ್ತು ಇದೇ ಫಸ್ಟ್ ಟೈಮು SLC ಮತ್ತು PUCಯ ಮೂರು ಮೂರು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇರೋದು. ಇದರಿಂದ ಏನು ಸ್ಟೂಡೆಂಟ್ಸ್ಗೆ ಅನುಕೂಲ ಅಂತ ಹೇಳಿದ್ರೆ, ನಿಮಗೇನಾದರೂ ಒಂದನೇ ಎಕ್ಸಾಮು ನೀವು ಬರೆದು ಮಾರ್ಕ್ಸ್ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿದಾಗ ಎರಡನೇ ಎಕ್ಸಾಮ್ನ ನೀವು ತೊಗೊಬೋದಾಗಿರುತ್ತೆ. ಅಕಸ್ಮಾತ್ ಎರಡನೇ ಎಕ್ಸಾಮಲ್ಲಿ ಕಮ್ಮಿ ಮಾರ್ಕ್ಸ್ ಬಂದು ಒಂದನೇದ್ರಲ್ಲಿ ಜಾಸ್ತಿ ಬಂದಿತ್ತು ಅಂತ ಹೇಳಿದ್ರೆ ಒಂದನೇ ಮಾರ್ಕ್ಸ್ನೇ ಕನ್ಸಿಡರ್ ಮಾಡ್ತಾರೆ. ಮತ್ತು ನೀವು ಮೂರು ಸಲನೂ ಸಹ ಎಕ್ಸಾಮ್ ಬರೆದು ಯಾವುದು ನಿಮ್ಮ ಬೆಸ್ಟ್ ಮಾರ್ಕ್ಸ್ ಇದೆ ಅದನ್ನ ಕನ್ಸಿಡರ್ ಮಾಡ್ತಾರೆ. ಮತ್ತು ನೀವು ಮೂರು ಸಲ ಎಕ್ಸಾಮ್ ಬರೆದಿದ್ದೀರಾ ಅಂತ ನಿಮ್ಮನ್ನ ರಿಪೀಟರ್ ಅಂತಲೂ ಹೇಳಲ್ಲ ಅವರು, ಫ್ರೆಷರ್ ಅಂತಲೇ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಬರುತ್ತೆ. ಈ ರೀತಿಯ ಎಲ್ಲ ಅಪ್ಡೇಟ್ಸ್ಗಳು ಸಹ ಈ ವರ್ಷ SLCಯಿಂದ ಬಂತು. ಈಗ ತಿಳಿಸ್ಕೊಡ್ತೀನಿ ನೋಡಿ, ನಿಮಗೆ ರಿಸಲ್ಟು ಯಾವಾಗ ಬರೋ ಚಾನ್ಸಸ್ ಇವೆ ಅಂತ. ಮೂಲಗಳಿಂದ ತಿಳಿದಿರೋ ಮಾಹಿತಿ ಪ್ರಕಾರ ನಿಮಗೆ ಕೆಲವ್ರು ಹೇಳ್ತಾಯಿದ್ರು 8ನೇ ತಾರೀಕು ಬರೋ ಚಾನ್ಸಸ್ ಇದೆ ಅಂತ. ಆದರೆ 8ನೇ ತಾರೀಕು ಬರೋ ಚಾನ್ಸಸ್ ಕಮ್ಮಿ. ಯಾಕೆ ಅಂತ ಹೇಳಿದ್ರೆ 7ನೇ ತಾರೀಕು ಹಿಂದಿನ ದಿನ ಎಲೆಕ್ಷನ್ ಇದೆ. ಹಾಗಾಗಿ ಅವರೆಲ್ಲ ತಯಾರಿ ಮಾಡ್ಕೊಳ್ಳೋಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ 8ನೇ ತಾರೀಕು ಬರೋದು ಚಾನ್ಸಸ್ ಇಲ್ಲ ಅಂತ ಮೂಲಗಳ ಪ್ರಕಾರ ಬಂದಿರೋ ಮಾಹಿತಿ. ಮತ್ತು ನೀವು ಕೇಳ್ಬೋದು, 8ಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಯಾವ ದಿನ ಬರೋ ಚಾನ್ಸಸ್ ಇದೆ ಅಂತ ಹೇಳಿದ್ರೆ, ಮೂಲಗಳ ಪ್ರಕಾರ 10ನೇ ತಾರೀಕು ನಿಮ್ಮ ರಿಸಲ್ಟ್ ಬರೋ ಚಾನ್ಸಸ್ಗಳಿದೆ. ಅದಕ್ಕೆ ಎಲ್ಲ ತಯಾರಿಗಳು ಸಹ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಏನಾದರೂ ನೀವು ಅಫಿಷಿಯಲ್ ಕನ್ಫರ್ಮೇಷನ್ ಬೇಕು ಅಂತ ಹೇಳಿದ್ರೆ ಕರ್ನಾಟಕ ಸೆಕೆಂಡರಿ ಎಕ್ಸಾಮಿನೇಷನ್ ಅಥಾರಿಟಿ ಬೋರ್ಡಿಂದನೇ ಈ ಅಫಿಷಿಯಲ್ ಇನ್ಫಾರ್ಮೇಷನ್ನು ಬರಬೇಕಾಗತ್ತೆ. ಅದು ಯಾವಾಗ ಬರುತ್ತೋ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಬೆಲ್ಲೈಕನಲ್ಲಿ ಆಲ್ ಅನ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿಕೊಂಡು ಇಟ್ಕೊಂಡಿರಿ. ಆಗ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಮತ್ತು ಡೇಟ್ ಏನೋ ಗೊತ್ತಾಯಿತು, ಆದರೆ ರಿಸಲ್ಟ್ನ ಹೆಂಗೆ ನೋಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇದಕ್ಕೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಬ್ರೌಸರ್ಗೆ ಹೋಗಿ ನೀವು krresult.nic.in ಅಂತ ಸರ್ಚ್ ಮಾಡಿದಾಗ ನಿಮಗೆ ಅದರಲ್ಲಿ ಅಪ್ಡೇಟ್ ಮಾಡ್ತಾರೆ ರಿಸಲ್ಟ್ ಬಿಡೋ ದಿನ. ಅಲ್ಲಿ ನೀವು ಕ್ಲಿಕ್ ಮಾಡಿ ನಿಮ್ಮ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ ನಿಮ್ಮ ರಿಸಲ್ಟನ್ನು ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ನೋಡಿದ್ರಲ್ಲ ಸ್ಟೂಡೆಂಟ್ಸ್, ಯಾವ ರೀತಿಯಾಗಿ ನೀವು SLC ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು ಮತ್ತು ಪ್ರಾಬಬಲ್ SLC result ಯಾವಾಗ ಬರ್ಬೋದು ಅಂತ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಹಾಗಾಗಿ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ಇದೇ ರೀತಿ ಕಂಟೆಂಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಏನೇ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.